So interesting facts of ದೇವೇಗೌಡರು ಕಂಟಿನ್ಯೂ ಆಗುತ್ತೆ ಸ್ನೇಹಿತರೆ. ಮತ್ತೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಜಟಿ ಅಂದರೆ ಇವ್ರಿಗೂ ಹೆಗ್ಡೆಗೂ ವೈಮನಸ್ಸುಗಳು, ಪಕ್ಷದಲ್ಲಿ ಆಂತರಿಕ ಭಿನ್ನ ಕಲಹಗಳು, ಹೀಗೆ ಎಲ್ಲವೂ ಆಗಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸೊ ಎಸ್ ಆರ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಅವ್ರ ನೇತೃತ್ವದಲ್ಲಿ ಅಂದರೆ ಡಿಸಾಲ್ವ್ ಆಗುತ್ತೆ, ಐದು ವರ್ಷ ಆಗುತ್ತೆ. ಸೊ ವಿಧಾನಸಭೆಗೆ ಚುನಾವಣೆ ಘೋಷಣೆ ಆಗುತ್ತೆ. ಘೋಷಣೆ ಆದ ನಂತರದಲ್ಲಿ ತುಂಬ ಜನ ಬಿಟ್ಟೋಗ್ತಾರೆ. ಅಂದರೆ ಜೆ ಡಿ ಎಸ್ ಒಂದು ರೀತಿ ಒಡೆದೋಗುತ್ತೆ ಅದು. ಸೊ ಉಳ್ದ ಆಲೂರುಗೆ ಉಳ್ದವನೇ ಗೌಡ ಅನ್ನಂಗೆ ನಮ್ಮ ದೇವೇಗೌಡರು ಇದೆ, Siddaramaiah, M P Prakash, P G R Scindia, Hegde, ಹಿಂಗೆ ಕೆಲವೇ ಬೆ ಬೆರಳೆಣಿಕೆ ಅಷ್ಟು ಜನ ಇರ್ತಾರೆ. ಸೊ ಎಂಬತ್ತೈದನೇ ಇಸ್ವಿ ಚುನಾವಣೆಯಲ್ಲಿ ಏನಾಗುತ್ತೆ, ದೇವೇಗೌಡರು ಮತ್ತೆ ಎಲ್ಲೆಲ್ಲಿ ಸ್ಪರ್ಧೆ ಮಾಡ್ತಾರೆ, ಏನಾಗುತ್ತೆ ಎಲ್ಲವನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. ಹಾಯ್, ಹಲೋ, ನಮಸ್ಕಾರ. As usual this is Karthik. So interesting facts of Deve Gowda continue ಆಗುತ್ತೆ. ಸೊ ಏನಪ್ಪ ಇವತ್ತು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅಂತ ಅಂದರೆ, ಇವತ್ತೇ ದೇವೇಗೌಡರು ಮದುವೆ ಆದ ದಿನ. ಸೊ ಎಪ್ಪತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ, ಅವರ ವಿವಾಹ ವಾರ್ಷಿಕೋತ್ಸವ. ಸೊ ಹೀಗೆ ನೂರಾರು ವರ್ಷ ಅವರು ಬಾಳಲಿ. ಸೊ ಒನ್ಸ್ ಅಗೇನ್ ವಿವಾಹ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು. Wish you happy married life. So ಇನ್ನೂ ಹತ್ತಾರು ವರ್ಷ, ನೂರಾರು ವರ್ಷ ದೇವೇಗೌಡರು ಮತ್ತು ನಮ್ಮ ಚೆನ್ನಮ್ಮನವರು ಆರೋಗ್ಯಕರವಾಗಿ ಬದುಕಲಿ, ಅವ್ರಿಗೆ ಒಳ್ಳೆಯದಾಗಲಿ, ದೇವರು ಅವ್ರಿಗೆ ಆಯಸ್ಸು ಆರೋಗ್ಯ ಕೊಡಲಿ. ನನ್ನ ಹೆಮ್ಮೆಯ ದೇವೇಗೌಡ, ನನ್ನ ಹೆಮ್ಮೆಯ ದೇವೇಗೌಡರು, ನಮ್ಮ ಹೆಮ್ಮೆಯ ಮಾಜಿ ಪ್ರಧಾನಿಗಳಾದ ದೇವೇಗೌಡರಿಗೆ once again wish you happy married life. ವಾರ್ಷಿಕ ವಿವಾಹದ ಶುಭಾಶಯಗಳು, ಎಪ್ಪತ್ತನೇದು. ನಮಸ್ಕಾರ. So interesting facts of Deve Gowda continue ಆಗುತ್ತೆ ಸ್ನೇಹಿತರೆ. ಸೊ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತನೇ ಇಸ್ವಿಲಿ ಮತ್ತೆ ಚುನಾವಣೆಗೆ ಚುನಾವಣೆ ಬರುತ್ತೆ. ಆ ಸಮಯದಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಇವರು ಎಸ್ ಆರ್ ಬೊಮ್ಮಾಯಿನ ಇದು ಮಾಡಿದ್ದು, ಸ್ಕ್ವಾಶ್ ಮಾಡಿದ್ದು ಎಲ್ಲ ಒಂದು ಆದ ನಂತರದಲ್ಲಿ ಜನತಾ ಪಾರ್ಟಿ ಒಡೆದು ಚೂರು ಚೂರಾಗುತ್ತೆ. ಸೊ ಜನತಾದಳ ಆಗುತ್ತೆ. ಸೊ ಜನತಾದಳ ಆದಂಥ ಸಂದರ್ಭದಲ್ಲಿ ಇವರು ಎಲೆಕ್ಷನ್ಗೆ ಹೋಗ್ಬೇಕಾಗುತ್ತೆ. ಎಲೆಕ್ಷನ್ಗೆ ಹೋಗ್ಬೇಕಾದ್ರೆ ಸೊ ಜನತಾದಳದಲ್ಲೂ ಸಹ ಆಳೂರಿಗೆ ಉಳ್ದವನೇ ಗೌಡ ಅಂತ ಇದೆ. ಸಿದ್ದರಾಮಯ್ಯನವರು, ದೇವೇಗೌಡರು, ಹೆಗ್ಡೆ, ಬೊಮ್ಮಾಯಿಯವರು ಎಲ್ಲರೂ ಇರ್ತಾರೆ. ಆದರೆ ದೇವೇಗೌಡರು ಎಲ್ಲೆಲ್ಲಿ ಸ್ಪರ್ಧೆ ಮಾಡ್ತಾರೆ, ಅವ್ರಿಗೆ ಗೆಲ್ತಾರ, ಏನಾಗುತ್ತೆ ಎಲ್ಲ. ಆಮೇಲೆ ಇವ್ರದ್ದು ಜನತಾದಳದ ಕತೆ ಏನಾಗುತ್ತೆ, ಇವ್ರು ಎಷ್ಟು ಸೀಟ್ ಬರ್ತಾರೆ, ಮರ್ಮಾಘಾತ ಆಗುತ್ತಾ ದೇವೇಗೌಡರಿಗೆ, ಏನು ಎತ್ತ ಎಲ್ಲ ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. ನಮಸ್ಕಾರ.
So interesting facts of Deve Gowda continue ಆಗುತ್ತೆ ಸ್ನೇಹಿತರೆ. ಸೊ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿಲಿ ದೇವೇಗೌಡರು ದೈವಮೂಲೆ ಅಂದ್ಬಿಟ್ಟು ಸಾತ್ನೂರ್ಗೆ ಹೋಗಿರ್ತಾರಲ್ಲ, ಸೊ ಅಲ್ಲಿಂದ ಸ್ಪರ್ಧೆ ಮಾಡೋದಿಲ್ಲ ಅವರು. ದೇವೇಗೌಡರು ಒಂದೇ ಕಡೆ ಸ್ಪರ್ಧೆ ಮಾಡ್ತಾರೆ, ಅದು ಹೊಳೆ ನರಸೀಪುರದಲ್ಲಿ. ಆದರೆ ಹೊಳೆ ನರಸೀಪುರದಲ್ಲಿ ಅಷ್ಟೊತ್ತಿಗೆ ಹೆಮ್ಮರವಾಗಿ ಬೆಳೆದಂಥ ಪುಟ್ಟಸ್ವಾಮಿಗೌಡರು ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿ ಬೆಳೆಸಿರ್ತಾರೆ. ಕಾಂಗ್ರೆಸ್ಸಿಂದ ಅವ್ರಿಗೆ ಟಿಕೆಟ್ ಕೊಡುತ್ತೆ. ಆದರೆ ದೇವೇಗೌಡರಿಗೆ ಹೊಳೆ ನರಸೀಪುರದಲ್ಲಿ ಜಯ ಸಿಗುತ್ತಾ? ಜನತಾ ಪಾರ್ಟಿ ಕತೆ ಏನು? ದೇವೇಗೌಡರು ಗೆಲ್ತಾರ ಸೋಲ್ತಾರ? ಮುಂದೆ ದೇವೇಗೌಡರು ಏನಾಗುತ್ತೆ ಅವರ ಜೀವನ? ಸೊ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಎಲೆಕ್ಷನ್ನೇ ದೇವೇಗೌಡರಿಗೆ ಒಂದು ರೀತಿಯ ಟರ್ನಿಂಗ್ ಪಾಯಿಂಟು. ಸೊ ಯಾವ್ಯಾವ ರೀತಿ ಏನೇನಾಗುತ್ತೆ ಎಲ್ಲವನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ.